ನಮಸ್ಕಾರ ಅಹ್ ಬಂದಿರುವಂತ ಎಲ್ಲ ಮಾಧ್ಯಮ ವ್ಯಕ್ತರಿಗೆ ಹಿರಿಯರಿಗೆ ನಮಸ್ಕಾರ ಆಲ್ ಈ ವೇದಿಕೆ ಸೃಷ್ಟಿ ಮಾಡಿದಂತ ಗುರು ಸರ್ಗೆ ನಾನು ಈ ವೇದಿಕೆ ಮೂಲಕ ಇಷ್ಟಪಡ್ತೀನಿ ಬಿಕಾಸ್ ನಮ್ಗೆ ನಾನು ಅಟ್ರಾಕ್ಬೇಕು ಅಂತ ಫಸ್ಟ್ ಅನ್ಕೊಂಡಾಗ ಆಗೋ ಹೆಂಗ್ ಬರೋದು ಆ ವೇ ಹೆಂಗೆ ಅಂದ್ರೆ ಸಿನಿಮಾಗಳಿಗೆ ಅವಕಾಶ ಹುಡುಕೋದಂಗೆ ಹೆಂಗೆ ಅದು ಒಂದ್ ಕಡೆ ಆದ್ರೆ ನಿಭಾಯಿಸೋದು ಹೆಂಗೆ ಹೆಂಗೆಂತದು ಆ ಕಲಿಕೆನೇ ಇರ್ಲಿಲ್ಲಲ್ಲ ಸೊ ಕಾಲೇಜಿನಾಗ ಏನೇನು ಆಕ್ಟ್ ಮಾಡಿದ್ವಿ ಡ್ರಾಮಾಗಳು ಏನು ಆಕ್ಟ್ ಮಾಡಿದ್ವಿ ಅಷ್ಟೇ ಕಲಿಕೆ ಆಗಿತ್ತು ಕ್ಯಾಮ್ರಾ ಫೇಸ್ ಮಾಡೋದ್ ಬಂದ ಗೊತ್ತಾ ಏನೂ ಗೊತ್ತಿಲ್ಲ ಅಂತ ಬಟ್ ಅಲ್ಲಿಂದ ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ ಬಹಳ ಹುಡುಕಾಟದಾಗಿ ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ ಬಟ್ ಆ ತರದ ನಂತರದ ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತ ಒಂದು ವರ್ಕ್ಶಾಪ್ ಒಂದು ವರ್ಕ್ಶಾಪ್ ಮಾಡೋ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡುದು ಗುರು ಸರ್ ಈ ಇದೆ ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದ್ ಕಡೆ ಗ್ಯಾದರ್ ಆಗ್ತಿದ್ದಾರೆ ಕಲಿಕೆ ಅಂತ ಉತ್ಸಾಹ ಇರುವಂತವ್ರು ಬರ್ತಿದಾರೆ ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅವ್ರ ಜೊತೆ ಅಂತ ಸೊ ನನಗೂ ಟು ರೀಕಾಲ್ ಎರಡ್ ಸಾವಿರ ಹದಿನೆಂಟರಿಂದ ಫಸ್ಟ್ ಪಿಕ್ಚರ್ ಅದಕ್ಕೂ ಮುಂಚೆ ಏನೇನು ಮಾಡಿದ್ವಿ ಅದಾದ್ಮೇಲೆ ಏನೇನಾಯ್ತು ಆ ಜರ್ನಿನ ರಿಕಾಲ್ ಮಾಡ್ಕೊಳಕ್ ನಂಗೂ ಹೆಲ್ಪ್ ಆಯ್ತು ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದಮ್ ಬಹಳ ಖುಷಿ ಆಯ್ತು ಜೊತೆ ಮಾತಾಡಿದ್ದು ಬಹಳ ಖುಷಿ ಆಯ್ತು ನೀವು ಇದನ್ನ ಮಾಡ್ತಿರೋದು ಇನ್ನೂ ಬಹಳ ಖುಷಿ ಆಗ್ತದೆ ಡೂ ಕಂಟಿನ್ಯೂ ದಿಸ್ ಅಂಡ್ ಗಿರಿ ಸರ್ ಆಗ್ಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ ಥಿಯೇಟರ್ ಇಂದ ಬಂದಿರೋದ್ರಿಂದ ಫ್ಯಾಕಲ್ಟಿ ಸರ್ ನಾನ್ ಥಿಯೇಟರ್ ಬಹಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳಕ್ ಬಂದಿರೋದ್ರಿಂದ ಅದರ ಮಹತ್ವ ನಂಗೆ ಗೊತ್ತು ಆ ಮಹತ್ವ ಎಲ್ಲರಿಗೂ ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗ್ಲಿ ಅಂಡ್ ಸೂನ್ ನಾನು ಮತ್ತೆ ವಾಪಸ್ ಗಿರೀಶ್ ಸರ್ ಅವಕಾಶ ಕೊಟ್ಟರೆ ಅವ್ರ ನಾಟಕದಲ್ಲಿ ನಾನು ಒಂದು ಆ್ಯಕ್ಟ್ ಮಾಡ್ತೇನೆ ಸೊ ಮತ್ತೆ ಐ ವುಡ್ ಲವ್ ಟು ಕಮ್ ಬ್ಯಾಕ್ ಟು ಥಿಯೇಟರ್ ಅಂಡ್ ಕನ್ಸಿಸ್ಟೆಂಟ್ ಆಗಿ ಥಿಯೇಟರ್ ಒಟ್ಟಿಗೆ ಕೆಲಸ ಇಷ್ಟ ಪಡ್ತೀನಿ ಅಂಡ್ ನಮ್ಮ ಪಕ್ಕದಾಗ ಇನ್ನೊಬ್ಬರು ಸ್ಟಾರ್ ಇದ್ದಾರೆ ಸೊ ಅವರು ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ ಡೊಳ್ಳು ಅನ್ನುವಂಥ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿಭಾಯಿಸಿದ್ರು ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ ಅದು ಆಫ್ ದ ಕ್ಯಾಮ್ರಾ ಆಮೇಲೆ ಮಾತಾಡ್ತಾರೆ ಸೊ ಇವರೊಟ್ಟಿಗೆ ಸಮಯ ಕಳೆದಿದ್ದು ನಿಮ್ಮೊಟ್ಟಿಗೆ ಸಮಯ ಜೊತೆಗೆ ಬಹಳ ಖುಷಿ ಕೊಟ್ಟಿದೆ ಈ ಒಂದು ವರ್ಕ್ಶಾಪ್ ಏನಿದೆ ಒಂದು ದಿನದ ವರ್ಕ್ಶಾಪ್ ಹೊಸಬರಿಗೆ ಒಂದಷ್ಟು ಜನ ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಭಾಗವಹಿಸೋದಕ್ಕೆ ಅಂದ್ರೆ ಜಾಯ್ನ್ ಆಗೋದಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಗುರು ಸರ್ ಹೇಳಿದಾಗ ಅಫ್ಕೋರ್ಸ್ ಐ ಕ್ಯಾನ್ ಸೇ ನೋಟು ಗುರು ಸರ್ ಇದೊಂದು ಬಹಳ ಒಳ್ಳೆ ಇನಿಶಿಯೇಟಿವ್ ಅಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್ ನನ್ನ ಪೋಸ್ಟ್ ನೋಡಿದೆ ಸರ್ ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದು ನಂಗೆ ತುಂಬಾ ಖುಷಿ ಆಯ್ತು ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದ ಮಾಡಿದ್ದಾಗಿಂದಿಡ ಹಿಡ್ದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ ಜೊತೆ ಇಂಟ್ರಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲ್ಕ್ ಹಾಕೋದಕ್ಕೆ ಮೆಲ್ಕ್ ಹಾಕೋದು ಹಾಗೆ ವೆಲ್ ಈ ಒಂದು ಇನಿಶಿಯೇಟಿವ್ ಮುಂದೆ ಕೂಡ ಇದೇ ರೀತಿ ನಡೀಲಿ ಸರ್ ಜಿ ಅಕಾಡೆಮಿ ಏನಿದೆ ಕ್ಲಾಸಸ್ ಇದೆ ಅದ್ರ ಮೂಲಕ ಕೂಡ ಹೊಸ ಹೊಸ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಶಿಯೇಟಿವ್ ನಡೀತಾ ಇದೆ ಸೊ ಗಿರಿ ಸರ್ ಕೂಡ ಇದ್ದಾರೆ ವಂಡರ್ಫುಲ್ ಡೈರೆಕ್ಟರ್ ವಂಡರ್ಫುಲ್ ಆಕ್ಟರ್ ಜೊತೆ ಅಸೋಸಿಯೇಟ್ ಆಗಿರೋದು ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನಮಗೆ ಪರ್ಸನಲಿ ಇಟ್ಸ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಈ ಒಂದು ಇನಿಶಿಯೇಟಿವ್ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಇರಿ ಸರ್ ಹೊಸ ಹೊಸ ಆಕ್ಟರ್ಸ್ ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಡಿ ಡೆಫಿನೆಟ್ಲಿ ನಾನು ನನ್ನ ಕರಿಯರ್ ನ ಸ್ಟಾರ್ಟ್ ಮಾಡಿದಾಗ ನನ್ನ ಆಗ್ಲೇ ಹುಡುಗ ಹುಡುಗರ ಹತ್ರ ಶೇರ್ ಮಾಡ್ತಿದ್ದೆ ನನ್ನ ಫಸ್ಟ್ ಸೀರಿಯಲ್ ನಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗೆ ನಗು ಬರುತ್ತೆ ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡ್ ಬಂದಿದ್ದು ಸೀನಿಯರ್ ಆಕ್ಟರ್ಸ್ ನ ನೋಡಿ ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡು ಬಂದಿದ್ದು ಸೊ ನಮ್ಗೆ ವೇದಿಕೆ ಕಲ್ಪಿಸ್ ಅವಾಗ ಇರ್ಲಿಲ್ಲ ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದ್ದಾರೆ ಅವರು ತುಂಬ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು ನಾನು ನೋಡಿದೆ ಅಫ್ಕೋರ್ಸ್ ಎಸ್ ಆಲ್ ದಿ ಬೆಸ್ಟ್ ಟು ಆಲ್ ದಿ ಸ್ಟೂಡೆಂಟ್ಸ್ ಇಲ್ಲಿ ಯಾರ್ಯಾರು ಬಂತೀರ ಎಲ್ಲರಿಗೂ ಐ ಹೋಪ್ ನಿಮ್ಮ ಜೊತೆ ನಾನು ಇಂಟ್ರಾಕ್ಟ್ ಮಾಡಿದ್ರು ನಿಮ್ಗೂ ಕೂಡ ಹೆಲ್ಪ್ ಆಯಿತು ಅಂತ ಸೊ ಥ್ಯಾಂಕ್ ಯು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ ಥ್ಯಾಂಕ್ ಯು ಆಸ್ ಫ್ಯಾಕಲ್ಟಿ ಮೆಂಬರ್ ಆಗಿ ಆಮೇಲೆ ಉಳಿದ ಕೋಆರ್ಡಿನೇಟರ್ ಆಗಿ ಒಂದು ಬೇರೆ ಬೇರೆ ಅಂದರೆ ಯಾವುದೋ ಒಂದು ಪೊಸಿಷನ್ ಇಲ್ಲ ಬಟ್ ಒಂದು ನಿರ್ದಿಷ್ಟವಾದ ಪಾತ್ರ ಇಲ್ಲದೆ ಎಲ್ಲ ಪಾತ್ರಗಳನ್ನು ಮಾಡ್ತಾ ಬರ್ತಾ ಇದ್ವಿ ಸೊ ಇಲ್ಲಿ ಕೊನೆಗೆ ಅವ್ರಿಗೆ ಏನು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾ ಇದ್ವಿ ನಾನೇ ಡೈರೆಕ್ಟ್ ಮಾಡ್ತಾ ಇದ್ದೆ ಈಗ ಅದು ಶಾರ್ಟ್ ಫಿಲ್ಮು ಕಳೆದ ಬ್ಯಾಚಿಂದಾಗಿ ದೊಡ್ಡ ಫಿಲ್ಮ್ ಆಗಿ ರೂಪುಗೊಳಿಸ್ಕೊಂಡು ಏನು ಅಂದ್ಕೊಂಡಿದ್ವಿ ದಟ್ ಒಂದು ಇನ್ಸ್ಟಿಟ್ಯೂಟ್ ಆಗಿ ಹುಡುಗರು ಬಂದು ಸೇರ್ಕೊಂಡ್ರೆ ಕೊನೆಗೆ ಅವ್ರಿಗೆ ಹೊರಗಡೆ ಹೋಗ್ಬೇಕಾದ್ರೆ ಬರೀ ಒಂದು ಡಿಗ್ರಿ ಕೊಡೋದಕ್ಕಿಂತ ಹೆಚ್ಚಾಗಿ ಒಂದು ಫಿಲ್ಮ್ ಮಾಡಿ ಕೊಡಬೇಕು ಅನ್ನೋದು ಅದು ಕಳೆದ ಬ್ಯಾಚಿಂದ ಸಾರ್ಥಕವಾಗ್ತಾ ಇದೆ ಸೊ ಇನ್ನು ಮುಂದೆ ಕೂಡ ಅದು ಹೋಗ್ಬೇಕು ಅನ್ನೋ ಲಕ್ಷಣದಲ್ಲಿ ಇದು ನೀವು ನಂತರದ ಬ್ಯಾಚ್ ಸೊ ಅದು ಹೆಚ್ಚಿನ ಜವಾಬ್ದಾರಿ ನಮ್ಮಲ್ಲಿ ಇದೆ ಯಾಕಂದ್ರೆ ನಾವೊಂದು ಅನ್ರಿಯಲೈಸೇಬಲ್ ಎಕ್ಸ್ಪೆಕ್ಟೇಷನ್ ಹುಟ್ಟಾಕಿ ಅದನ್ನ ಹುಟ್ಟಕ್ಕೆ ನಾವೇ ಹೊರಸಾಹಸ ಪಡ್ತಾ ಇದ್ವಿ ಅಂಡ್ ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗ್ತಾ ಇರತ್ತೆ ರೀಸೆಂಟ್ ಆಗಿ ನೀರಜ್ ಚೋಪ್ರಾ ಬೆಳ್ಳಿ ಗೆದ್ದ್ಬಿಟ್ಟ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಯಾಕಂದ್ರೆ ಆ ಮನುಷ್ಯನೇ ಅವನ ಲೆವೆಲ್ ನ ಯಾವ ಮಟ್ಟಕ್ಕೆ ಕೇಸ್ಬಿಟ್ಟಾದ್ರೆ ಗೋಲ್ಡ್ ಬಿಟ್ಟು ಇನ್ನೇನು ಕಡಿಮೆ ಬರೋಕ್ ಆಗೋದೇ ಇಲ್ವಲ್ಲ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಸೊ ಅದಕ್ಕೋಸ್ಕರ ಇದು ಈ ಹೊಸ ಬ್ಯಾಚ್ ಸ್ವಲ್ಪ ಭಯದ ಬ್ಯಾಚ್ ನಮಗೆ ಯಾಕಂದ್ರೆ ಏನೇ ಮಾಡಿದ್ರು ಕೂಡ ನಮ್ಮ ಹಿಂದಿನ ಬ್ಯಾಚ್ಗಿಂತ ನಾವು ಹೆಚ್ಚಿನ ಮಾಡಬೇಕು ಅನ್ನೋದು ಆಸ್ ಅಕಾಡೆಮಿ ಆಗಿ ನಮ್ಮ ಮೇಲೆ ನಾವೇ ಹಾಕೊಂಡಿರುವ ಒತ್ತಡ ಆಗಿದೆ ಸೊ ಆ ಒತ್ತಡ ನಮ್ಮ ಮೇಲೆ ಹಾಕಿ ನಮ್ಮನ್ನ ಆನ್ ದ ಟೋಸ್ ಇಟ್ಟು ಇನ್ನೂ ಹೆಚ್ಚಿನ ಶ್ರಮಿಸ್ಲಿಕ್ಕೋಸ್ಕರ ಬಂದಂತ ಎಲ್ಲ ಹೊಸ ಹುಡುಗ ಹುಡುಗಿಯರಿಗೆ ವಂದನೆಗಳು ಧನ್ಯವಾದಗಳು ಮತ್ತು ಅವರಪ್ಪ ಸಿನಿಮಾ ಮಾಡಿಬಿಡ್ತಾರೆ ಈ ರಿಯಲ್ ಎಸ್ಟೇಟ್ ಓನರ್ಸ್ ಇರ್ಬೋದು ಪ್ರೊಡ್ಯೂಸರ್ ಮಕ್ಕಳು ಇರ್ಬೋದು ಪ್ರತಿಯೊಬ್ರು ಈಸಿಯಾಗಿ ಹೀರೋ ಆಗ್ತಾರೆ ಅಂದ್ರೆ ಹೀರೋ ಆಗಷ್ಟೇ ಕೆಪಾಸಿಟಿ ಇರುವಂತ ಮಧ್ಯಮ ವರ್ಗದವರು ನಾವು ಹೇಳ್ದಂಗೆ ಶರತ್ ಅವರು ಹೇಳ್ದಂಗೆ ಈ ಮಿಡ್ಲ್ ಕ್ಲಾಸ್ ಇಂದ ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದಾನೇ ಬಂದಿರೋನು ಇವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದಾನೇ ಬಂದಿರೋರು ಇವರು ಅಲ್ಲಿಂದಾನೇ ಬಂದಿರೋರು ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಟ್ಯಾಲೆಂಟ್ ಇರುತ್ತೆ ಸಿನಿಮಾದಲ್ಲಿ ಆಡಿಷನ್ಸ್ಗಳಿಗೆಲ್ಲ ಹೋಗಿ ಆಹ್ಹ್ ಕೊಡ್ತಾರೆ ಏನೋ ಒಂದು ಫ್ರೆಂಡ್ ರೋಲ್ ಸಿಗುತ್ತೆ ಇನ್ನೆಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟ್ ಸಿಗುತ್ತೆ ಈ ತರದ ರೋಲ್ಗಳೇ ಸಿಗುತ್ತೆ ಆದ್ರೆ ಹೀರೋ ಆಗೋದು ಯಾವಾಗ ನಾನು ಮಿಡ್ಲ್ ಕ್ಲಾಸ್ ಇಂದ ಬಂದಿದ್ದೀನಿ ನಾನು ಯಾವಾಗ ಹೀರೋ ಆಗೋದು ಅಂತ ತುಂಬಾ ಜನರು ಕನ್ಸಿರುತ್ತೆ ನಾನು ಒಬ್ಬ ಹೀರೋ ಹೇಳ್ತಾ ಇದ್ದೀನಿ ಹೀರೋಯ್ನ್ ಹೇಳ್ತಾ ಇದ್ದೀನಿ ಡೈರೆಕ್ಟ್ ಹೇಳ್ತಾ ಇದೀನಿ ಎಲ್ರಿಗೂ ಹೇಳ್ತಾ ಇದ್ದೀನಿ ಮಿಡ್ಲ್ ಕ್ಲಾಸ್ ಇಂದ ಬಂದಿರೋರು ಹೀರೋ ಆಗ್ಲೇಬೇಕು ಅಂತಂದ್ರೆ ಗುರು ದೇಶಪಾಂಡೆ ಹತ್ರ ಬನ್ನಿ ನಾನು ಹೀರೋ ಮಾಡ್ತೀನಿ ಆದ್ರೆ ನಿಜ ಇದನ್ನೇನಂದ್ರೆ ಒಂದು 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 ಬ್ಯೂಟಿಫುಲ್ ಆದಂತ ಒಂದು ಕನ್ಸ್ಟ್ರಕ್ಟ್ ಮಾಡಿದ್ವಿ ಸಿಕ್ಸ್ ಮಂತ್ಸ್ ಆಕ್ಟಿಂಗ್ ಟ್ರೈನಿಂಗ್ ಅಂತ ಒಂದು ನ ಡಿಸೈನ್ ಮಾಡಿದ್ವಿ ಅದರಲ್ಲಿ ಏನಂದ್ರೆ ಮೂರು ತಿಂಗಳು ನಾವು ಅವ್ರನ್ನ ಟ್ರೈನ್ ಮಾಡ್ತೀವಿ ನಾವೇ ಅವ್ರನ್ನ ಟ್ರೈನ್ ಮಾಡ್ತೀವಿ ಎಲ್ಲಾ ರೀತಿಯಲ್ಲೂ ನಮ್ಮ ಸ್ಕ್ರಿಪ್ಟಿಗೆ ಏನ್ ಬೇಕು ಅದನ್ನ ಅವ್ರನ್ನ ತ್ರೀ ಮಂತ್ಸ್ ಅವ್ರನ್ನ ಟ್ರೈನ್ ಮಾಡ್ತೀವಿ ಅದಾದ್ಮೇಲೆ ತ್ರೀ ಮಂತ್ಸ್ ಒಂದು ಫ್ಯೂಚರ್ ಫಿಲಮ್ ಮಾಡ್ತೀವಿ ಈ ಈ ರಾಮರಸ ಫ್ಯೂಚರ್ ಫಿಲಮ್ನ ಸರ್ ಮಾಡ್ತಾ ಇದಾರೆ ಇವಾಗ ನಾಲ್ಕನೇ ಪ್ರೊಡಕ್ಷನ್ ನಮ್ದು ಜಿ ಸಿನಿಮಾಸ್ತು ಇವಾಗ ನೆಕ್ಸ್ಟ್ ಇನ್ನೊಂದು ಐದನೇ ಪ್ರೊಡಕ್ಷನ್ ಶುರು ಮಾಡ್ತೀವಿ ಅದನ್ನು ಒಬ್ಬರು ಡೈರೆಕ್ಟರ್ ಮಾಡ್ತಾರೆ ಕನ್ನಡದಲ್ಲಿ ಇರುವಂತ ಒಬ್ರು ಡೈರೆಕ್ಟರ್ ಮಾಡ್ತಾರೆ ಯಾರೆಲ್ಲ ಮಧ್ಯಮ ಇದ್ದೀರಾ ನಾನು ಹೀರೋ ಆಗಲೇಬೇಕು ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ ಇದೆ ಅನ್ನೋರು ಕಾಂಟ್ಯಾಕ್ಟ್ ಮಾಡಿದರೆ ನಾವು ಅವ್ರನ್ನ ಇಟ್ಕೊಂಡು ನೆಕ್ಸ್ಟ್ ಪ್ರೊಡಕ್ಷನಲ್ಲಿ ಅವ್ರಿಗೊಂದು ಸಿನಿಮಾ ಮಾಡ್ಬೋದು ದಯವಿಟ್ಟು ಇದನ್ನು ನೋಡೋರು ಹೇಳ್ತಾ ಇದೀನಿ ಫ್ರೀ ಇರೋದಲ್ಲ ಇದಕ್ಕೊಂದು ಸ್ವಲ್ಪ ಕಾಸ್ಟ್ ಇರುತ್ತೆ ಕಾಸ್ಟ್ನ ನಾನು ಹಿಂಗೆ ಹೇಳ್ತೀನಿ ಅಂತಂದರೆ ನಮ್ಮ ಹೋಲ್ ನಮ್ಮ ಲೈಫಲ್ಲಿ ಒಂದು ತುಂಬ ಒಂದು ಡ್ರೀಮ್ ಇರುತ್ತೆ ನಾನು ಅಂದರೆ ಒಬ್ಬ ಒಬ್ಬನಿಗೆ ಏನಾಗಬೇಕಪ್ಪ ಅಂದ್ರೆ ನಾನು ಡಾಕ್ಟರ್ ಆಗಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ ಅವ್ನು ಹೋಗ್ಬಿಟ್ಟು ಐದು ವರ್ಷ ಎಮ್ ಬಿ ಬಿ ಎಸ್ ಮಾಡ್ತಾನೆ ಎರಡು ವರ್ಷ ಎಮ್ ಡಿ ಮಾಡ್ತಾನೆ ಇದಕ್ಕೆ ಅವನಿಗೆ ಒಂದು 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 ಮಿನಿಮಮ್ ಒಂದು ಒಂದು ಎಪ್ಪತ್ತೈದು ಲಕ್ಷ ಒಂದು ಕೋಟಿ ಅಷ್ಟು ಖರ್ಚಾಗುತ್ತೆ ಅದಾದಮೇಲೆ ಅವ್ನು ಡಾಕ್ಟರ್ ಆಗ್ತಾನೆ ನಾವು ರೋಡಲ್ಲಿ ಹೋಗ್ಬಿಟ್ಟು ಒಂದು ಪೆಟ್ಟಿ ಶಾಪ್ ಇಡಬೇಕಂತಂದ್ರೆ ಮಿನಿಮಮ್ ಇವತ್ತು ಒಂದು ಐದು ಲಕ್ಷ ಬೇಕು ಅಂದರೆ ಹೋಲ್ ಲೈಫ್ ನಾನು ಒಬ್ಬ ಹೀರೋ ಆಗಬೇಕು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ನಾವು ಎಕ್ಸ್ಪೆನ್ಸಿವ್ ಮಾಡಲೇಬೇಕಾಗತ್ತೆ ಆ ಎಕ್ಸ್ಪೆನ್ಸಿವ್ ಇರುತ್ತೆ ಆ ಎಕ್ಸ್ಪೆನ್ಸಿವ್ನ ಸ್ವಲ್ಪ ಇಟ್ಕೊಂಡು ನಾವು ಅವ್ರನ್ನ ಫ್ಯೂಚರ್ ಫಿಲಮಲ್ಲಿ ಅಲ್ಲಿ ಹೀರೋ ಆಗಿ ಡೈರೆಕ್ಟರ್ ಆಗಿ ಮಾಡ್ತಾ ಇದೀವಿ ಆ ಥರ ಆಸೆಗಳು ಇರೋರಿಗೆ ಏನೂ ನಾಲೆಜ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಹೋಗದೆ ಒಂದು ಸ್ವಲ್ಪ ಕಲ್ತ್ಕೊಂಡು ಇಂಡಸ್ಟ್ರಿ ಒಳಗಡೆ ಹೋಗೋಣ ಅನ್ನೋದಕ್ಕೋಸ್ಕರ ನಾವು ಈ ಮೀಟ್ ಮಾಡ್ತಾ ಇದೀವಿ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ ನನ್ಗೆ ಖುಷಿ ಏನು ಅಂತಂದ್ರೆ ನಾವು ಒಂದು ಒನ್ ವೀಕ್ ಮಾತ್ರ ಇದನ್ನ ಮಾಡ್ತೀವಂತ ಬಿಫೋರೇ ರಿಲೀಸ್ ಒಂದು ಪ್ರಮೋಷನ್ ಮಾಡಿದ್ವಿ ಅಂದ್ರೆ ಒಂದು ಒಂದು ಒನ್ ವೀಕ್ ಬಿಫೋರ್ ಮಾಡಿದ್ವಿ ಅಂದ್ರೂ ಒಂದು ಐವತ್ತು ಜನ ಸ್ಟೂಡೆಂಟ್ ಬಂದಿದ್ದಾರೆ ತುಂಬಾ ಖುಷಿ ಆಗುತ್ತೆ ಅವರೆಲ್ಲ ಕಲ್ತ್ಕೊಂಡು ಹೋಗ್ಬೇಕಂತ ಇಂಡಸ್ಟ್ರಿಗೆ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ನಿಮ್ಮ ಮೂಲಕ ಇವತ್ತು ಕನ್ನಡ ಇಂಡಸ್ಟ್ರಿ ಇನ್ನೂ ಮೇಲೆ ಗ್ರೋತ್ ಆಗ್ಬೇಕು ಅಂತಂದ್ರೆ ಮೀಡಿಯಾ ಸಹಾಯ ಇಲ್ಲದೆ ಚಾನ್ಸ್ ಇಲ್ಲ ಅದರಿಂದ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನಂದ್ರೆ ಹೊಸದಾಗಿ ಬರ್ತಾ ಇರುವಂತಹ ಸ್ಟೂಡೆಂಟ್ಸ್ಗೆ ಮತ್ತು ಇಂಡಸ್ಟ್ರಿಗೆ ಬರ್ತಾ ಇರುವಂತವ್ರಿಗೆ ಹೆಚ್ಚು ಸಪೋರ್ಟ್ ಮಾಡಿ ಮತ್ತು ಅವ್ರನ್ನೆಲ್ಲರೂ ಸ್ವಲ್ಪ ಎಜುಕೇಶನ್ ಮಾಡ್ಕೊಂಡು ಬನ್ನಿ ಅಂತ ನಿಮ್ಮ ಮೂಲಕ ಹೋಗ್ಲಿ ಅವಾಗ ನಾವೆಲ್ಲ ಬೆಟರ್ ಇಂಡಸ್ಟ್ರಿನ ನೋಡಬಹುದು ಮತ್ತು ಇಲ್ಲಿ ಬಂದಿರುವಂತ ಗಣ್ಯರಿಗೂ ಧನ್ಯವಾದಗಳು ಇಷ್ಟು ನಾನು ಮಾತಾಡ್ತಾ ಇರೋದು ಇವತ್ತು ಗ್ರಾಟಿಟ್ಯೂಡ್ ಹೇಳ್ಬೇಕು ಅನಿಸ್ತಾ ಇದೆ ನಾನು ನನ್ನ ತಂದೆ ತಾಯಿ ದೇವರಿಗೆ ಹಾಗೂ ನಮ್ಮ ಗುರುಗಳಿಗೆ ಎಲ್ಲರಿಗೂ ನಾನು ಗ್ರಾಟಿಟ್ಯೂಡ್ ಹೇಳ್ತೀನಿ ಹಾಗೂ ನಾನು ಇಷ್ಟೆಲ್ಲ ಬೆಳೆಯೋದಕ್ಕೆ ಕಾರಣ ನನಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಕೊಟ್ಟಂತ ಒಂದು ಶಿಕ್ಷಣ ಅಲ್ಲಿಂದ ನಾನು ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಆಗಿ ಬಹಳಷ್ಟು ಕಲಿತಾ ಬಂದೆ ಸೊ ಗುರು ಸರ್ ನನಗೆ ಒಂದು ಅವಕಾಶ ಕೊಟ್ಟರು ಶರತ್ ಅವರು ನಿಮ್ಗೆ ಟೀಚಿಂಗ್ ತುಂಬಾ ಚೆನ್ನಾಗಿದೆ ಯಾಕೆ ಇಲ್ಲಿ ಬರುವಂತ ಮಕ್ಕಳಿಗೆ ಟೀಚಿಂಗ್ ಹೇಳ್ಬಾರ್ದು ಅಂತ ಸೊ ಅವಾಗ ನಾನು ಪ್ರತಿಯೊಂದು ಬ್ಯಾಚಲ್ಲೂ ಮಧ್ಯ ಮಧ್ಯದಲ್ಲಿ ಬಂದು ಮೈಂಡ್ ಫಿಟ್ನೆಸ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದೆ ಒಬ್ಬ ಹೀರೋ ಆಗ್ಬೇಕು ಅಂದ್ರೆ ಡೈರೆಕ್ಟರ್ ಆಗ್ಬೇಕು ಅಂದ್ರೆ ಸಿಕ್ಸ್ ಪ್ಯಾಕ್ ಇರೋದ್ರಿಂದ ಅವ್ನು ಹೀರೋ ಆಗಲ್ಲ ಮೈಂಡ್ ಫಿಟ್ ಆಗಿರೋದ್ರಿಂದ ಹೀರೋ ಆಗ್ತಾನೆ ಅನ್ನೋದು ನನ್ನ ಕಾನ್ಸೆಪ್ಟ್ ಅಲ್ಲಿ ನಾನು ಟ್ರೈನಿಂಗ್ ಕೊಟ್ಟೆ ತುಂಬಾ ಜನಕ್ಕೆ ಇಷ್ಟ ಆಯ್ತು ಸೊ ಅದರಲ್ಲಿ ಗುರು ಸರ್ ಒಂದ್ ಮಾತು ಹೇಳಿದ್ರು ಹೊಸದಾಗಿ ಇದ್ರೆ ಹೇಳಿ ಅಂತ ನನಗೆ ತುಂಬಾ ಇಷ್ಟ ಆಯ್ತು ಯಾಕಂದ್ರೆ ಕನಸು ಅನ್ನೋದು ಎಲ್ಲರಿಗೂ ಇರುತ್ತೆ ಸೊ ನಾವ್ ಹೀರೋ ಅಂತ ಹೇಳಿ ಕನ್ನಡಿಯಲ್ಲಿ ನೋಡ್ಕೋಬೇಕಾದ್ರೆ ನಮಗೂ ಅನಸ್ತಾ ಇರುತ್ತೆ ಡೈರೆಕ್ಟ್ ಬಂತ ಅನಸ್ತಾ ಇರುತ್ತೆ ಬಟ್ ಆ ಕನಸಿಗೆ ಒಂದು ರಕ್ಕೆ ಕೊಡೋದಕ್ಕೆ ಯಾರು ಇರೋದಿಲ್ಲ ಸೊ ನಾವ್ ನಂಬರ್ ಒನ್ ಹಿಂಗಿದ್ರು ತಲುಪ್ ಬಿಡ್ತೀವಿ ಬಟ್ ನಂಬರ್ ಒನ್ ಅಲ್ಲಿ ಉಳಿಯಲ್ಲ ನಂಬರ್ ಒನ್ ಅಲ್ಲಿ ಉಳಿಯೋದಕ್ಕೆ ಗುರು ಬೇಕಾಗಿರ್ತಾರೆ ನಿಮ್ಮ ಈ ರೀತಿ ಅಂತ ಅನ್ಸ್ಕೊಂತಾರೆ ಟೈಟಲ್ ಸೊ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಮೀಡಿಯಾಗಳು ಎಷ್ಟೆಲ್ಲ ಇವತ್ತು ನಿಜಾನು ಸುಳ್ಳು ಆಗ್ತಾ ಇದೆ ಸುಳ್ಳು ನಿಜ ಆಗ್ತಾ ಇದೆ ಹಾಗಾಗಿ ಒಬ್ರಿಗೆ ಈ ವೇದಿಕೆ ಮುಖಾಂತರ ಹೇಳೋದು ನಾನು ಇಷ್ಟಪಡೋದು ಏನು ಅಂತ ಹೇಳಿದ್ರೆ ಏನೋ ಒಂದು ನಿರ್ಧಾರ ಮಾಡ್ಬೇಕಾದ್ರೆ ಒಂದು ಹಳೆ ಹಾಡಿನ ಬರುತ್ತೆ ಕೇಳಿದ್ದು ಸುಳ್ಳು ಆಗಬಹುದು ನೋಡಿದ್ದು ಸುಳ್ಳು ಆಗಬಹುದು ನಿಧಾನಿಸಿ ಯೋಚಿಸಿದಾಗ ನಿಜವ ತಿಳಿಯುವುದು ಅಂತ ಸೊ ಯಾವುದೇ ಡಿಸಿಷನ್ ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಡಿ ಸೊ ಬನ್ನಿ ಕುತ್ಕೊಳ್ಳಿ ಮಾತಾಡಿ ಅದು ಜಿ ಅಕಾಡೆಮಿ ಆಗಿರ್ಲಿ ಒಂದು ಸಿನಿಮಾ ಆಗಿರ್ಲಿ ಯಾಕಂದ್ರೆ ಎಲ್ಲರ ಕನಸು ಇರುತ್ತೆ ಸೊ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನಿರ್ಧಾರ ಮಾಡೋದಕ್ಕಾಗಲ್ಲ ಸೊ ತುಂಬಾ ಅದ್ಭುತವಾಗಿ ಈ ಅಕಾಡೆಮಿಯನ್ನು ಕಟ್ಟಿದ್ದಾರೆ ತುಂಬಾ ಶ್ರಮ ಪಟ್ಟಿದ್ದಾರೆ ಸೊ ನಿಧಾನಿಸಿ ಯೋಚಿಸಿ ನೋಡಿ ನಿಮಗೆ ಇದ್ರ ನಿಜ ಏನು ಅಂತ ತಿಳಿಯುತ್ತೆ ವೇದಿಕೆ ಮೇಲೆ ಬರ್ಬೇಕು ಬಡವರ್ಗದವರು ಬೆಳ್ಳಿ ತೆರೆ ಮೇಲೆ ಬರಬೇಕು ಈ ರೀತಿಯಾದಂತಹ ಕನಸನ್ನ ಹೊತ್ತಿರುವಂತಹ ಗುರು ದೇಶಪಾಂಡೆ ಸರ್ ಅವರಿಗೆ ಒಳ್ಳೇದಾಗಲಿ ಸೊ ಇನ್ನು ಹೆಚ್ಚಾಗಿ ಬೆಳೀಲಿ ಮಧ್ಯಮ ವರ್ಗದವ್ರಿಗೆ ಬೆಳೆಸಲಿ ಬಡವರಿಗೆ ಬಳಸಲಿ ರೈತರಿಗೆ ಬೆಳೆಸಲಿ ಸ್ಟೂಡೆಂಟ್ಸ್ ಗಳಿಗೆಲ್ಲ ಡೆವಲಪ್ ಆಗಲಿ ಇವರೊಂದು ಇನ್ಸ್ಪಿರೇಷನ್ ಆಗಲಿ ಈ ರೀತಿಯಾದಂತಹ ಡಿಸಿಷನ್ ಎಲ್ಲೂ ನಮಗೆ ಬೇರೆ ಇಂಡಸ್ಟ್ರಿಯಲ್ಲಿ ಸಿಕ್ಕಿಲ್ಲ ಅದ ಅದರ್ ವುಡ್ ಎಕ್ಸೈಜರ್ ಸಿಕ್ಕಿಲ್ಲ ಸೊ ಇವತ್ತು ನಮಗೆ ಸ್ಯಾಂಡಲ್ವುಡ್ ಅಲ್ಲಿ ನಮ್ಮ ಸರ್ ಇದನ್ನ ಡಿಸಿಷನ್ ತಗೊಂಡು ಒಂದು ಬೆಳೆ ಬೆಳೆಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ ಹೆಚ್ಚಿಗೆ ಬೆಳೀಲಿ ಸೊ ಇಂಥ ದೊಡ್ಡ ದೊಡ್ಡ ವ್ಯಕ್ತಿ ಗಣ್ಯ ವ್ಯಕ್ತಿಗಳ ಜೊತೆಗೆ ನನಗೆ ವೇದಿಕೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಾನೆ ಹೇಳ್ತೀನಿ thanks to my parents